ನಮಸ್ಕಾರ. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಒಂದು ಅದ್ಭುತವಾದ ಕಾಲಘಟ್ಟವಿತ್ತು. ಅದನ್ನ ಸುವರ್ಣಯುಗ ಅಂತಾನೆ ಕರೀತಾರೆ. ಅದು ಬೇರೆ ಯಾವುದೂ ಅಲ್ಲ, ಅದುವೇ ಗುಪ್ತ ಸಾಮ್ರಾಜ್ಯ. ಇದು ಕೇವಲ ರಾಜರ ಯುದ್ಧಗಳ ಕಥೆ ಅಷ್ಟೇ ಅಲ್ಲ, ಇದೊಂದು ಜ್ಞಾನ, ಕಲೆ, ವಿಜ್ಞಾನ ಎಲ್ಲವೂ ಹಿಂದೆಂದೂ ಕಾಣದ ಮಟ್ಟಕ್ಕೆ ಬೆಳೆದ ಒಂದು ಅದ್ಭುತ ಸಮಯ. ಬನ್ನಿ, ಆ ಕಾಲಕ್ಕೆ ಒಂದು ಸಣ್ಣ ಪಯಣ ಮಾಡಿ ಬರೋಣ.
ಆದ್ರೆ ಒಂದು ನಿಮಿಷ, ಸುವರ್ಣಯುಗ ಅಂತ ಯಾಕೆ ಕರಿಬೇಕು? ಏನಿದ್ರ ವಿಶೇಷತೆ? ಗುಪ್ತರ ಕಾಲದಲ್ಲಿ ಅಂಥದ್ದೇನು ನಡ್ತು, ಅದಕ್ಕೆ ಬಿರುದು ಸಿಕ್ತು? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋದೇ ನಮ್ಮ ಇವತ್ತಿನ ಉದ್ದೇಶ.
ಸರಿ, ಹಾಗಿದ್ರೆ ಬನ್ನಿ ಕಥೆಯನ್ನ ಶುರು ಮಾಡೋಣ. ಅಂದ್ರೆ ಸುಮಾರು ಕ್ರಿಸ್ತಶಕ ಮುನ್ನೂರ ಇಪ್ಪತ್ತರಿಂದ ಐನೂರ ಐವತ್ತರವರೆಗೂ ಉತ್ತರ ಭಾರತದಲ್ಲಿ ಒಂದು ಮಹಾನ್ ಸಾಮ್ರಾಜ್ಯ ತಲೆ ಎತ್ತುತ್ತೆ. ಅದರ ಅಡಿಪಾಯ ಹೇಗಿತ್ತು, ಯಾರ್ ಹಾಕಿದ್ದು ನೋಡೋಣ ಬನ್ನಿ.
ಯಾವೊಂದು ದೊಡ್ಡ ಸಾಮ್ರಾಜ್ಯಕ್ಕೂ ಒಂದು ಗಟ್ಟಿ ಬುನಾದಿ ಬೇಕೇ ಬೇಕು ಅಲ್ವಾ? ಇಲ್ಲಿ ಆ ಫೌಂಡೇಶನ್ ಹಾಕಿದ್ದು ಶ್ರೀಗುಪ್ತ. ಅವರ ನಂತರ ಬಂದ ಮಗ ಘಟೋತ್ಕಚ ಅದನ್ನ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಮಾಡ್ದ. ಆದ್ರೆ ಈ ಸಣ್ಣ ರಾಜ್ಯವನ್ನ ಒಂದು ದೊಡ್ಡ ಸಾಮ್ರಾಜ್ಯವಾಗಿ ಕಟ್ಟಿದ ನಿಜವಾದ ಆರ್ಕಿಟೆಕ್ಟ್ ಯಾರು ಗೊತ್ತಾ? ಅದು ಮೊದಲನೇ ಚಂದ್ರಗುಪ್ತ. ಅವನೊಂದು ಮಾಸ್ಟರ್ ಸ್ಟ್ರೋಕ್ ಮಾಡ್ತಾನೆ. ಲಿಚ್ಛವಿ ರಾಜಕುಮಾರಿ ಕುಮಾರದೇವಿಯನ್ನ ಮದುವೆ ಆಗ್ತಾನೆ. ಈ ಒಂದೇ ಒಂದು ಮದುವೆ ಗುಪ್ತರಿಗೆ ರಾಜಕೀಯವಾಗಿ ಎಂಥ ದೊಡ್ಡ ಬಲ ಕೊಟ್ಟು ಅಂದ್ರೆ ಊಹೆಗೂ ನಿಲುಕಬದ್ದು.
ಅಷ್ಟಕ್ಕೆ ನಿಲ್ಲಿಲ್ಲ. ಮೊದಲನೇ ಚಂದ್ರಗುಪ್ತ ತನಗೆ ತಾನೇ ಮಹಾರಾಜಾಧಿರಾಜ ಅನ್ನೋ ಬಿರುದನ್ನ ತಗೊಳ್ತಾನೆ. ಅಂದ್ರೆ ರಾಜರಿಗೂ ರಾಜ ಅಂತ. ಇದು ಸುಮ್ನೆ ಒಂದು ಟೈಟಲ್ ಅಲ್ಲ, ಇದೊಂದು ಪವರ್ಫುಲ್ ಸ್ಟೇಟ್ಮೆಂಟ್. ಪಾಟಲಿಪುತ್ರದ ಒಂದು ಸಣ್ಣ ರಾಜ್ಯ ಇನ್ಮುಂದೆ ಇಡೀ ಉತ್ತರ ಭಾರತದ ದೊಡ್ಡ ಶಕ್ತಿಯಾಗುತ್ತೆ ಅನ್ನೋದ್ರ ಸ್ಪಷ್ಟ ಘೋಷಣೆಯದು.
ಈಗ ಕಥೆಯ ಅತ್ಯಂತ ರೋಚಕ ಘಟ್ಟಕ್ಕೆ ಬರ್ತೀವಿ. ಸಾಮ್ರಾಜ್ಯದ ಅತಿ ವೇಗದ ವಿಸ್ತರಣೆಯ ಸಮಯ. ಇದರ ಹೀರೋ ಗುಪ್ತ ಸಾಮ್ರಾಜ್ಯದ ಅತ್ಯಂತ ಶಕ್ತಿಶಾಲಿ ಯೋಧ ರಾಜ ಸಮುದ್ರಗುಪ್ತ.
ಪ್ರಯಾಗ ಪ್ರಶಸ್ತಿಯಂತ ಐತಿಹಾಸಿಕ ದಾಖಲೆಗಳಲ್ಲಿ ಸಮುದ್ರಗುಪ್ತನ ಬಗ್ಗೆ ಏನ್ ಹೇಳಿದ್ದಾರೆ ಗೊತ್ತಾ? ಆತ ಕೇವಲ ಒಬ್ಬ ಯುದ್ಧಕೋರ ಅಲ್ಲ, ಆತ ಒಬ್ಬ ಶಕ್ತಿಶಾಲಿ ಯೋಧ, ಮಹಾನ್ ಕವಿ ಮತ್ತೆ ಸಂಗೀತಗಾರ ಅಂತೆ. ಯೋಚನೆ ಮಾಡಿ, ಕತ್ತಿ ಹಿಡಿದು ಯುದ್ಧ ಮಾಡುವ ಕೈಗಳೇ ವೀಣೆಯನ್ನು ನುಡಿಸ್ತಾ ಇದ್ದು. ಸಾಮ್ರಾಜ್ಯದ ಗಡಿಗಳನ್ನ ನಾಟಕೀಯವಾಗಿ ವಿಸ್ತರಿಸಿದ್ದೇ ಈತ.
ಸಮುದ್ರಗುಪ್ತನ ಯುದ್ಧತಂತ್ರಗಳು ಹೇಗಿದ್ವು ಅಂದ್ರೆ, ಉತ್ತರ ಭಾರತದಲ್ಲಿ ಆತ ನೋ ಕಾಂಪ್ರಮೈಸ್. ಅಲ್ಲಿನ ಒಂಬತ್ತು, ಹೌದು ಒಂಬತ್ತು ಬಲಿಷ್ಠ ರಾಜರನ್ನ ಸೋಲಿಸಿ ಅವರ ರಾಜ್ಯಗಳನ್ನ ನೇರವಾಗಿ ಗುಪ್ತ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಂಡ್ಬಿಟ್ಟ.
ಆದ್ರೆ ದಕ್ಷಿಣ ಭಾರತಕ್ಕೆ ಬಂದಾಗ ಅವನ ಸ್ಟ್ರಾಟಜಿನೇ ಬೇರೆ. ಅಲ್ಲಿ ಹನ್ನೆರಡು ರಾಜರನ್ನ ಸೋಲ್ಸಿದ. ಆದ್ರೆ ಅವರ ರಾಜ್ಯಗಳನ್ನ ಕಿತ್ತುಕೊಳ್ಳಿಲ್ಲ, ಬದಲಿಗೆ ವಾಪಸ್ಸು ಅವರಿಗೆ ಕೊಟ್ಬಿಟ್ಟ. ಇದ್ರಿಂದ ಏನಾಯ್ತು? ಆ ಎಲ್ಲ ರಾಜರು ಗುಪ್ತರ ನಿಷ್ಠಾವಂತ ಫ್ರೆಂಡ್ಸ್ ಆದ್ರು. ಇದು ಯುದ್ಧ ಅಷ್ಟೇ ಅಲ್ಲ, ಇದೊಂದು ಬ್ರಿಲಿಯಂಟ್ ಪೊಲಿಟಿಕಲ್ ಮೂವ್ ಅಲ್ವಾ?
ಇಲ್ಲಿಂದ ಮುಂದೆ ನಾವು ಗುಪ್ತ ಸಾಮ್ರಾಜ್ಯದ ಪೀಕ್ಗೆ, ಅಂದ್ರೆ ಅತ್ಯುನ್ನತ ಹಂತಕ್ಕೆ ಬಂದು ತಲುಪ್ತೇವೆ. ನಿಜವಾದ ಸುವರ್ಣಯುಗ ಶುರುವಾಗೋದೇ ಇಲ್ಲಿಂದ. ಇದು ಎರಡನೇ ಚಂದ್ರಗುಪ್ತನ ಆಳ್ವಿಕೆಯ ಕಾಲ. ಇತಿಹಾಸ ಇವನನ್ನೇ ಪ್ರೀತಿಯಿಂದ vikramaditya ಅಂತ ಕರೆಯೋದು.
ಒಮ್ಮೆ ಎರಡನೇ ಚಂದ್ರಗುಪ್ತನ ಆಸ್ಥಾನವನ್ನ ಕಲ್ಪನೆ ಮಾಡ್ಕೊಳ್ಳಿ. ಅಲ್ಲಿ ಒಂಬತ್ತು ಜನ ಜ್ಞಾನದ ದಿಗ್ಗಜರಿದ್ರು. ಅವರನ್ನೇ navaratnas ಅಂತ ಕರೀತಾರೆ. ಸಾಹಿತ್ಯಕ್ಕೆ ಕಾಳಿದಾಸ, ಮೆಡಿಸಿನ್ಗೆ ಧನ್ವಂತರಿ, ಹೀಗೆ ಪ್ರತಿಯೊಂದು ಫೀಲ್ಡ್ನಲ್ಲೂ ಒಬ್ಬೊಬ್ಬ ಎಕ್ಸ್ಪರ್ಟ್. ಇದೇ ಕಾರಣಕ್ಕೆ ಆ ಕಾಲದಲ್ಲಿ ಒಂದು ರೀತಿ ಜ್ಞಾನದ ಮಹಾಸ್ಫೋಟವೇ ಆಯ್ತು. ಸಾಹಿತ್ಯದ ವಿಷಯಕ್ಕೆ ಬಂದ್ರೆ ಆ ಕಾಲದಲ್ಲಿ ಅದೊಂದು ಹೊಳೆಯ ಹಾಗೆ ಹರಿತು. ಕಾಳಿದಾಸನ ಅಭಿಜ್ಞಾನ ಶಾಕುಂತಲಂ, ಮೇಘದೂತದಂತಹ ಕೃತಿಗಳು ಇವತ್ತಿಗೂ ವರ್ಲ್ಡ್ ಕ್ಲಾಸ್. ಅಷ್ಟೇ ಅಲ್ಲ, ವಿಷ್ಣು ಶರ್ಮನ ಪಂಚತಂತ್ರ ಕಥೆಗಳಂತೂ ಇಡೀ ಜಗತ್ತನ್ನೇ ಸುತ್ತಿದ್ವು. ಸಂಸ್ಕೃತ ಭಾಷೆ ತನ್ನ ಅತ್ಯುನ್ನತ ಹಂತ ತಲುಪಿದ್ದು ಕೂಡ ಇದೇ ಸಮಯದಲ್ಲಿ. ಇನ್ನು ಸೈನ್ಸ್ ಮತ್ತೆ ಮ್ಯಾಥ್ಸ್ ಬಗ್ಗೆ ಮಾತಾಡ್ಲೇಬೇಕು. ಇದು ನಿಜವಾಗ್ಲೂ ಒಂದು ಕ್ರಾಂತಿಯ ಕಾಲ. ಇವತ್ತು ನಾವು ಬಳಸೋ ಕಂಪ್ಯೂಟರಿಂದ ಹಿಡಿದು ಸ್ಪೇಸ್ ಟ್ರಾವೆಲ್ವರೆಗೂ ಎಲ್ಲದಕ್ಕೂ ಬೇಕಾಗಿರೋ ಒಂದು ನಂಬರ್ ಯಾವುದು? ಅದೇ ಶೂನ್ಯ, ಅಂದ್ರೆ ಝೀರೋ. ಆ ಶೂನ್ಯದ ಕಾನ್ಸೆಪ್ಟ್, ಡೆಸಿಮಲ್ ಸಿಸ್ಟಮ್ ಹುಟ್ಟಿದ್ದೇ ಈ ಕಾಲದಲ್ಲಿ. ಅಷ್ಟೇ ಅಲ್ಲ, ಭೂಮಿ ದುಂಡಗಿದೆ ಅಂತ ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿದ aryabhata ಕೂಡ ಇದೇ ಸುವರ್ಣಯುಗದ ಕೊಡುಗೆ. ಅಮೇಝಿಂಗ್ ಅಲ್ವಾ? ಕಲೆ ಮತ್ತು ವಾಸ್ತುಶಿಲ್ಪದ ಕಥೆಯೂ ಅಷ್ಟೇ ಅದ್ಭುತ. ಅಜಂತಾ ಗುಹೆಗಳಲ್ಲಿರೋ ವರ್ಲ್ಡ್ ಫೇಮಸ್ ಪೇಂಟಿಂಗ್ಸ್, ದಿಯೋಘರ್ನ ದಶಾವತಾರ ದೇವಸ್ಥಾನದಂಥ ಸುಂದರ ದೇವಾಲಯಗಳು, ಮತ್ತೆ ಎಷ್ಟು ನಾಜೂಕಾದ ಶಿಲ್ಪಕಲೆ ಗೊತ್ತಾ? ಇದೆಲ್ಲ ಆ ಕಾಲದ ಕಲಾತ್ಮಕ ಶ್ರೀಮಂತಿಕೆಗೆ ಇವತ್ತಿಗೂ ಸಾಕ್ಷಿಯಾಗಿ ನಿಂತಿವೆ. ಆದ್ರೆ ಇತಿಹಾಸದ ಒಂದು ನಿಯಮ ಇದೆ, ಯಾವುದೇ ಏಳಿಗೆ ಶಾಶ್ವತ ಅಲ್ಲ. ಪೀಕ್ ತಲುಪಿದ ಮೇಲೆ ಇಳಿಯೋ ಸಮಯ ಕೂಡ ಬರುತ್ತೆ. ಗುಪ್ತ ಸಾಮ್ರಾಜ್ಯದ ಮುಂದೆಯೂ ಈಗ ಕಠಿಣ ಸವಾಲುಗಳು ಬಂದು ನಿಂತಿದ್ವು. ಸಾಮ್ರಾಜ್ಯದ ಪತನದ ಆರಂಭ ಹೇಗಾಯಿತು ನೋಡೋಣ ಬನ್ನಿ. ಗುಪ್ತ ವಂಶದ ಕೊನೆಯ ಮಹಾನ್ ಚಕ್ರವರ್ತಿ ಅಂದ್ರೆ ಅದು ಸ್ಕಂದಗುಪ್ತ. ಅವನ ಇಡೀ ಆಳ್ವಿಕೆ ಹೂಣರ ದಾಳಿಯನ್ನ ಎದುರಿಸೋದ್ರಲ್ಲೇ ಕಳೆದುಹೋಯ್ತು. ಆತ ತುಂಬಾ ಪರಾಕ್ರಮಿ. ಹೂಣರ ಮೊದಲ ದಾಳಿಗಳನ್ನ ಯಶಸ್ವಿಯಾಗಿ ತಡೆದು ಸಾಮ್ರಾಜ್ಯವನ್ನ ಸ್ವಲ್ಪ ಕಾಲದವರೆಗೂ ಒಗ್ಗಟ್ಟಾಗಿ ಇಟ್ಟಿದ್ದ. ಆದ್ರೆ ಒಂದ್ ಕಡೆ ಗೆಲ್ತಾ ಇದ್ರೂ ಈ ನಿರಂತರ ಯುದ್ಧಗಳು ಸಾಮ್ರಾಜ್ಯವನ್ನ ಒಳಗಿನಿಂದಲೇ ತಿಂದು ಹಾಕ್ತಾ ಇದ್ವು. ಒಂದು ಕಾಲದಲ್ಲಿ ಸಂಪತ್ಭರಿತವಾಗಿದ್ದ ಖಜಾನೆ ಯುದ್ಧದ ಖರ್ಚಿಂದಾಗಿ ಖಾಲಿಯಾಗೋಕ್ ಶುರುವಾಯ್ತು. ಹೊಸ ಪ್ರದೇಶ ಗೆಲ್ಲೋದು ದೂರದ ಮಾತು, ಇರೋ ಗಡಿಗಳನ್ನ ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಚಾಲೆಂಜ್ ಆಯ್ತು. ಇದೆಲ್ಲ ಸಾಮ್ರಾಜ್ಯದ ಪತನಕ್ಕೆ ದಾರಿ ಮಾಡ್ಕೊಡುತ್ತೆ. ಸರಿ, ಈಗ ನಾವು ಗುಪ್ತ ಸಾಮ್ರಾಜ್ಯದ ಕೊನೆಯ ಅಧ್ಯಾಯಕ್ಕೆ ಬಂದಿದ್ದೇವೆ. ಈ ಸಾಮ್ರಾಜ್ಯ ಯಾಕೆ ಪತನವಾಯ್ತು ಮತ್ತು ಅದು ನಮಗಾಗಿ ಬಿಟ್ಟು ಹೋದ ಶಾಶ್ವತ ಪರಂಪರೆ ಏನು ತಿಳ್ಕೊಳ್ಳೋಣ. ನೋಡಿ, ಯಾವುದೇ ದೊಡ್ಡ ಸಾಮ್ರಾಜ್ಯ ಬೀಳೋಕೆ ಒಂದೇ ಕಾರಣ ಇರಲ್ಲ. ಇಲ್ಲೂ ಹಾಗೇನೆ. ಸ್ಕಂದಗುಪ್ತನ ನಂತರ ಬಂದ ರಾಜರು ಅಷ್ಟು ಸಮರ್ಥರಾಗಿರ್ಲಿಲ್ಲ. ಹೂಣರ ದಾಳಿಗಳು ನಿರಂತರವಾಗಿ ನಡೀತಾನೇ ಇತ್ತು. ಆರ್ಥಿಕವಾಗಿ ಸಾಮ್ರಾಜ್ಯ ಕುಸಿದು ಹೋಗಿತ್ತು. ಅಷ್ಟೊಂದು ದೊಡ್ಡ ಸಾಮ್ರಾಜ್ಯವನ್ನ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಾ ಇತ್ತು. ಇದೆಲ್ಲ ಸೇರಿ ಕ್ರಿಸ್ತಶಕ ಐದುನೂರ ಐವತ್ತರ ಹೊತ್ತಿಗೆ ಸಾಮ್ರಾಜ್ಯ ಸಂಪೂರ್ಣವಾಗಿ ಛಿದ್ರಛಿದ್ರವಾಯಿತು. ಸಾಮ್ರಾಜ್ಯವೂ ಹೋಯ್ತು ನಿಜ, ಆದ್ರೆ ಅದು ಬಿಟ್ಟು ಹೋದ ಪರಂಪರೆ ಇದೆಯಲ್ಲ, ಅದು ಅಮರ.
ಗುಪ್ತರು ಭಾರತಕ್ಕೆ ಒಂದು ಸಾಂಸ್ಕೃತಿಕ ಒಗ್ಗಟ್ಟಿನ ಮಾಡೆಲ್ ಕೊಟ್ರು. ಕಲೆ, ಸಾಹಿತ್ಯ, ವಿಜ್ಞಾನ, ಗಣಿತ ಈ ಕ್ಷೇತ್ರಗಳಿಗೆ ಅವರು ಕೊಟ್ಟ ಕೊಡುಗೆಗಳು ಭಾರತದ ಮಾತ್ರ ಅಲ್ಲ, ಇಡೀ ಜಗತ್ತಿನ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಿದ್ವು. ಅದಕ್ಕೇನೆ ಇವತ್ತಿಗೂ ನಾವು ಆ ಕಾಲವನ್ನ ಹೆಮ್ಮೆಯಿಂದ ಭಾರತದ ಸುವರ್ಣಯುಗ ಅಂತ ಕರೆಯೋದು. ಕೊನೆಯದಾಗಿ ಒಂದು ಪ್ರಶ್ನೆ. ಈ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಒಂದು ವೇಳೆ ಗುಪ್ತರು ಕೊಟ್ಟ ಶೂನ್ಯ, ದಶಮಾಂಶ ಪದ್ಧತಿ ಇರ್ಲಿಲ್ಲ ಅಂದಿದ್ರೆ, ಕಾಳಿದಾಸನ ಸಾಹಿತ್ಯವೇ ಇರ್ಲಿಲ್ಲ ಅಂದಿದ್ರೆ ನಮ್ಮ ಇವತ್ತಿನ ಜಗತ್ತು ಹೇಗಿರ್ತಿತ್ತು? ಯೋಚನೆ ಮಾಡಿದ್ರೆ ಗೊತ್ತಾಗತ್ತೆ, ಅವರ ಕೊಡುಗೆಗಳು ನಮ್ಮ ಇವತ್ತಿನ ಬದುಕಲ್ಲಿ ಎಷ್ಟು ಆಳವಾಗಿ ಬೆರೆತು ಹೋಗಿವೆ ಅಂತ, ಅಲ್ವಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.